So it is really fresh concept, ತುಂಬಾ ಚೆನ್ನಾಗಿದೆ. First half, second half, especially second half is full of twist. So ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೆಬ್ಯೂಸ್ ಎಲ್ಲ ಡೆಬ್ಯೂ ಮಾಡಿರೋದು. ಸೊ ಪ್ಲೀಸ್ ಬಂದು ಥಿಯೇಟರ್ ನೋಡಿ ಸಪೋರ್ಟ್ ಮಾಡಿ. ತುಂಬಾ ಫ್ರೆಶ್ ಕಾನ್ಸೆಪ್ಟ್ ಇದೆ. ಎಸ್ಪೆಷಲಿ ಯಂಗ್ಸ್ಟರ್ಸ್ ಪ್ಲೀಸ್ ಬಂದು ನೋಡಿ, ಯಾಕಂದ್ರೆ ತುಂಬಾ ಇಷ್ಟ ಆಗುತ್ತೆ ನಿಮ್ಗೆ ಮೂವಿ.
ಅದು ಸೊ ಎಲ್ಲಾರು ಬಂದ್ ಸಪೋರ್ಟ್ ಮಾಡಿ. ಎಲ್ಲ ಹೊಸ ಕಾನ್ಸೆಪ್ಟ್ ಇದೆ, ಫ್ರೆಶ್ ಇದೆ. ಸೊ ನ್ಯೂ ನ್ಯೂ ಜನ ಬಂದಿದ್ದಾರೆ, ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿ, ಬಂದ್ ನೋಡಿ. ಆದಷ್ಟು ನಿಮ್ ಫ್ಯಾಮಿಲಿ ಎಲ್ಲಾರು ಕರ್ಕೊಂಡ್ ಬನ್ನಿ. So thank you.
ಚೆನ್ನಾಗಿದೆ. ಸೇಮ್ ಥಿಂಗ್, ಅದೇ ಫ್ರೆಶ್ ಕಾನ್ಸೆಪ್ಟ್ ಎಲ್ಲಾನು. ಸೆಕೆಂಡ್ ಹಾಫ್ ನಂಗೆ ತುಂಬಾ ಇಷ್ಟ ಆಯ್ತು. ಮಿಕ್ಸ್ಡ್ ಎಮೋಷನ್ಸ್ ತುಂಬಾ, ಲೈಕ್ ಫ್ರೆಂಡ್ಶಿಪ್ ಎಷ್ಟು ಇಂಪಾರ್ಟೆಂಟ್, ಲವ್ ಅಷ್ಟೇ ಇಂಪಾರ್ಟೆಂಟ್, ಫ್ಯಾಮಿಲಿನೂ ಅಷ್ಟೇ ಇಂಪಾರ್ಟೆಂಟ್. ತುಂಬಾ ಚೆನ್ನಾಗಿದೆ. ಅದೇ ಅನುಷಾ ನನ್ನ ಫ್ರೆಂಡ್, ಸೊ ನಾನು ತುಂಬಾ ಪ್ರೀತಿಯಾಗಿ ಕಾಣಿಸಿದಾಳೆ ಅವಳು ಕೂಡ. ಚೆನ್ನಾಗಿತ್ತು, ಫುಲ್ ಓವರ್ ಆಲ್ ಚೆನ್ನಾಗಿದೆ. ಇವನ್ ಸಂಜನಾ, ರಕ್ಷಿತ್ ಅವರು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ.